ಎಲ್ಲರಿಗೂ ಅವ್ರ ಜೀವನದಲ್ಲಿ ಅವ್ರ ಕಷ್ಟನೇ ಅವರಿಗೆ ದೊಡ್ಡದು ಅಂತ ಅನಿಸುತ್ತೆ. ಒಂದು ಗಾದೆ ಮಾತಿದೆ ನೋಡಿ, ಆನೆ ಭಾರ ಆನೆಗೆ, ಇರುವೆ ಭಾರ ಇರುವೆಗೆ ಅಂತ. ಆ ರೀತಿ ಏನೇ ಹೇಳಿ ನಾವು ಮನುಷ್ಯರಾಗಿ ಹುಟ್ಟೋಕ್ಕೆ ತುಂಬ ಪುಣ್ಯ ಮಾಡಿರಬೇಕು ಅಂತ ಅನಿಸುತ್ತೆ. ಯಾವಾಗ ಹಂಗೆ ಅನಿಸುತ್ತೆ ಅಂದರೆ, ನಮಗೆ ಅಟ್ಲೀಸ್ಟ್ ಏನಾದರೂ ಬೇಕು ಅಂತಂದರೆ ಎರಡು ಕೈ ಎರಡು ಕಾಲಿರುತ್ತೆ, ಮತ್ತು ನಾಲೆಡ್ಜ್ ಇರುತ್ತೆ, ಹೋಗ್ತೀವಿ ದುಡಿತೀವಿ, ಮತ್ತು ನಮಗೇನು ಬೇಕೋ ತೊಗೊಳ್ತೀವಿ ತಿಂತೀವಿ. ಆದರೆ ಈ ನಾಯಿಗಳು, ಅದು ಎಸ್ಪೆಷಲಿ ಬೀದಿ ನಾಯಿಗಳ ಜೀವನ ಇದೆಯಲ್ಲ, ಯಾರಿಗೂ ಬೇಡ ಅಂತ ಅನಿಸುತ್ತೆ. ಈಗ ಮನೇಲಿ ಸಾಕ್ತಾರಲ್ಲ, ಅವ್ರದ್ದಾದರೆ ಅವ್ರು ಅಡುಗೆ ಮಾಡಿ ಅದಕ್ಕೆ ಕೊಡ್ತಾರೆ, ಅದು ತಿನ್ಕೊಳ್ಳುತ್ತೆ, ಮಲ್ಕೊಳ್ಳುತ್ತೆ, ವಾಕ್ ಮಾಡುತ್ತೆ, ಬರುತ್ತೆ, ಮನೆ ಕಾಯ್ತಾ ಇರುತ್ತೆ. ಬಟ್ ಬೀದಿ ನಾಯಿಗಳ ಜೀವನ ಆ ರೀತಿ ಅಲ್ಲ. ಎಷ್ಟು ಕಷ್ಟ ಅಂದರೆ ಅವ್ರುಗಳ ನಡುವೆನೇ ಸಿಕ್ಕಾಪಟ್ಟೆ ಗಲಾಟೆ ನಡೀತಾ ಇರುತ್ತೆ, ಊಟಕ್ಕೆ ದಿನ ಪರದಾಟ. ಇತ್ತೀಚೆಗೆ ನಾನು ಸ್ವಲ್ಪ ಜಾಸ್ತಿ ಸ್ಪೆಂಡ್ ಮಾಡ್ತಾಯಿದ್ದೀನಿ ನಾಯಿಗಳ ಜೊತೆ. ಹಾಗಾಗಿ ನೋಡಿದಾಗ ಅನಿಸುತ್ತೆ, ಅಯ್ಯೋ ಏನೇ ಆಗಲಿ ಬೀದಿ ನಾಯಿಗಳಾಗಿ ಹುಟ್ಟಬಾರ್ದಪ್ಪ ಅಂತ ಅನಿಸುತ್ತೆ. ಯಾಕೆ ಅಂದರೆ ಅದಕ್ಕೆ ಊಟ ಸಿಕ್ಕಲಿಲ್ಲ ಅಂದರೆ ಅವತ್ತು ಅದು ಹಸ್ಕೊಂಡೇ ಮಲ್ಕೊಬೇಕು, ಬೇರೆ ದಾರಿನೇ ಇಲ್ಲ. ಆಮೇಲೆ ಒಂದು ಬೀದಿಲಿ ಒಂದು 5 ನಾಯಿಗಳಿರುತ್ತೆ ಅಂತಂದರೆ ಅದರಲ್ಲಿ ಯಾವುದಾದ್ರೂ ಒಂದೋ ಎರಡೋ ಸ್ಟ್ರಾಂಗಾಗಿತ್ತು ಅಂದರೆ ಯಾರಾದರೂ ಊಟ ತಂದು ಹಾಕಿದ್ರೆ ಎಲ್ಲ ಅದೇ ತಿನ್ಕೊಳ್ಳುತ್ತೆ, ಬೇರೆ ನಾಯಿಗಳಿಗೆ ತಿನ್ನೋಕ್ಕೂ ಕೊಡಲ್ಲ. ಆ ಬೇರೆ ನಾಯಿಗಳು ಹತ್ರಕ್ಕೆ ಬರೋಕ್ಕೂ ಕೂಡ ಹೆದ್ರುಕೊಳ್ತದೆ. ಸೊ ಈ ರೀತಿ ಇರಬೇಕಾದ್ರೆ ಎಲ್ಲ ಒಂದು ಕಡೆ ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ ಅವರು 1000 ಮೊಟ್ಟೆನ, ಅದರಲ್ಲೂ ಎಸ್ಪೆಷಲಾಗಿ ನಾಯಿಗಳಿಗೆ ಅಂತಲೇ ಹೇಳಿ ಎಗ್ ಬುರ್ಜಿ, ಆಮ್ಲೆಟು ಮತ್ತು ಬಾಯ್ಲ್ಡ್ ಎಗ್ಸು ಮಾಡಿ ಕೊಟ್ಟರು. ಸೊ ಅದು ಹಂಚಬೇಕಾದ್ರೆ ಸಿಕ್ಕಾಪಟ್ಟೆ ಅದ್ರದ್ದು ಜೀವನ ನೋಡಿ ಎಲ್ಲೋ ಒಂದು ಕಡೆ ಪಾಪ ಅಂತ ಅನಿಸ್ತು, ನಾವೆಲ್ಲ ಎಷ್ಟು ಪುಣ್ಯವಂತರು ಅಂತ ಅನಿಸ್ತು. ಒಂದೊಂದು ನಾಯಿಗಳಿಗೆ 20ರಿಂದ 25 ಮೊಟ್ಟೆ ಕೊಟ್ಟರು ಅದು ತಿನ್ನೋಕ್ಕೆ ರೆಡಿ ಇತ್ತು, ಅಷ್ಟು ಹಸ್ದಿದ್ವು ಆ ನಾಯಿಗಳು. ಹಸುಗಳಿಗೆ ಊಟ ಮಾಡಿಸೋದು ತುಂಬ ಈಸಿ, ಆದರೆ ನಾಯಿಗಳ ಜೊತೆ ಸ್ವಲ್ಪ ಕಷ್ಟ. ಯಾಕೆ ಅಂದರೆ ಅದ್ರ ಮೈಂಡ್ಸೆಟ್ ಹೆಂಗಿರುತ್ತೆ, ಅದ್ರ ಮೂಡ್ ಹೆಂಗಿರುತ್ತೆ ಗೊತ್ತಿಲ್ಲ, ಯಾವಾಗ ಕಚ್ಚುತ್ತೋ ಅಥವಾ ಏನು ಮಾಡುತ್ತೋ ಏನೂ ಗೊತ್ತಾಗಲ್ಲ. ಸೊ ಈಗಿರಬೇಕಾದ್ರೆ ಅದಕ್ಕೆ ಊಟ ಮಾಡಿಸೋದು ಸ್ವಲ್ಪ ಕಷ್ಟ ಅಂತ ಅನಿಸ್ತು. ಬಟ್ ಅದನ್ನು ನೋಡಾದ್ಮೇಲೆ ಖುಷಿ ಆಗ್ತಾಯಿತ್ತು ಅದು ತಿನ್ನೋದನ್ನು. ಇಷ್ಟು ಮೊಟ್ಟೆನೂ ಹಂಚೋಕ್ಕೆ ನನಗೆ ಗೊತ್ತಿರೋಂಗೆ 12 to 15 hours ತೊಗೊಳ್ತು ಆಯಿತಾ. ಎನಿವೇ, ಬೆಂಗಳೂರಿನ RR ನಗರದಲ್ಲಿರೋ ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ ಅವ್ರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು. ಕಮೆಂಟ್ ಬಾಕ್ಸಲ್ಲಿ ಬಾಯಿಗೆ ಬಂದಂಗೆ ಏನೇನೋ ಕಮೆಂಟ್ ಮಾಡ್ತಾ ಇರ್ತೀರಾ, ನಿಮ್ಮ ಥರ ಬಾಯಿಗೆ ಬಂದಂಗೆ ಏನೇನೋ ಕೆಟ್ಟ ಕೆಟ್ಟ ಕಮೆಂಟ್ ಮಾಡೋದು ಜಸ್ಟ್ 1 ಸೆಕೆಂಡ್, ಅದು ತುಂಬ ಈಸಿ, ಅದು ಯಾರು ಬೇಕಾದರೂ ಮಾಡ್ತಾರೆ. ಬಟ್ ನೀವು ಅವ್ರ ಥರ ಈ ರೀತಿ ಅಷ್ಟು ಮೊಟ್ಟೆಗಳನ್ನ ತಂದು ಬೇಯಿಸಿ ಅಥವಾ ಅದನ್ನು ತಿನ್ನೋ ರೂಪಕ್ಕೆ ತಂದು ಅದನ್ನೆಲ್ಲ ಎಲ್ಲ ನಾಯಿಗಳನ್ನ ಹುಡುಕಿ ಅದಕ್ಕೆ ತಿನ್ನಿಸಿ ಒಂದ್ಸಲ ನೋಡಿ ಆಮೇಲೆ ಮಾತಾಡಿ, ಅದೊಂಥರ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾ. ಎನಿವೇ, ಈ ವಿಡಿಯೋಸ್ಗಳಿಗೆ ರೀಲ್ಸ್ಗಳಿಗೆ ತುಂಬ ಜನ ಅಪ್ರಿಷಿಯೇಟ್ ಮಾಡಿದ್ರು, ಪ್ರೀತಿ ಕೊಟ್ಟರು, ಅವ್ರಿಗೆಲ್ಲರಿಗೂ thanks ಹೇಳ್ತಾ ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. Thank you, love you all, bye.